ಸಿಎಂ ತವರು ಜಿಲ್ಲೆಯಲ್ಲಿ ಬಿಜೆಪಿ ವಕ್ಫ್ ಹೋರಾಟ. ಇವತ್ತು mysuru ಜಿಲ್ಲೆಗೆ ವಿಪಕ್ಷ ನಾಯಕ R Ashok ಭೇಟಿಯನ್ನು ಕೊಡ್ತಾ ಇದ್ದಾರೆ. ವಕ್ಫ್ ನೋಟಿಸ್ ಪಡೆದಿರುವಂತಹ ನಾಗರಿಕರೊಂದಿಗೆ ಸಮಾಲೋಚನೆಯನ್ನ ನಡೆಸಲಿದ್ದಾರೆ. ಮೈಸೂರಿನ ಗುಂಡೂರಾವ್ ನಗರದ ನಿವಾಸಿಗಳೊಂದಿಗೆ ಚರ್ಚೆ ಮಾಡ್ತಾರೆ. ಚರ್ಚೆ ಬಳಿಕ ಸುದ್ದಿಗೋಷ್ಠಿಯನ್ನ ನಡೆಸಲಿದ್ದಾರೆ R Ashok ಅವರು. ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತ ನಾವು ಜಾಥಾ ಹೋಗ್ತೀವಿ, ಪಾದಯಾತ್ರೆ ಹೋಗ್ತೀವಿ ಅಂತ ಬಿಜೆಪಿಯ ಇನ್ನೊಂದು ಬಣದವರು ಆಲ್ರೆಡಿ ಶುರು ಮಾಡಿದ್ದಾರೆ. ಈಗ R Ashok ಅವರ ಸರದಿ. ಮೈಸೂರಿನ ಗುಂಡೂರಾವ್ ನಗರದ ನಿವಾಸಿಗಳ ಜೊತೆಗೆ ಇವತ್ತು ಚರ್ಚೆ ಮಾಡ್ತಾರೆ, ಸಮಾಲೋಚನೆ ಮಾಡ್ತಾರೆ. ಏನಾಗಿದೆ, ಏನು ಎತ್ತ, ನಿಮಗೆ ಯಾವಾಗ ನೋಟಿಸ್ ಬಂತು, ನೋಟಿಸಲ್ಲಿ ಏನಿದೆ, ಅದಕ್ಕೆ ನೀವೇನು ಉತ್ತರ ಕೊಟ್ರಿ, ಈಗ ಎಲ್ಲಿವರೆಗೂ ಬಂದಿದೆ ಈ ವಿಚಾರ, ಇದೆಲ್ಲದರ ಬಗ್ಗೆ ಕೂಡ ಚರ್ಚೆ ಮಾಡ್ತಾರೆ. ಒಂದಷ್ಟು ದಾಖಲೆಗಳನ್ನು ಪರಿಶೀಲನೆ ಮಾಡುವ ಕೆಲಸವೂ ಕೂಡ ಮಾಡ್ತಾರೆ. ಅವರ ಕುಂದುಕೊರತೆ ಏನಿದೆ ಅದನ್ನು ಆಲಿಸ್ತಾರೆ. ಅದಾದ ಮೇಲೆ ಇವತ್ತು ಒಂದು ಸುದ್ದಿಗೋಷ್ಠಿಯನ್ನು ಕೂಡ ಕರೆದಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಏನು ಮಾತಾಡ್ತಾರೆ ಅನ್ನೋದು ಕೂಡ ಪ್ರಶ್ನೆ. ಸಿಎಂ ತವರು ಜಿಲ್ಲೆಯಲ್ಲಿ ಬಿಜೆಪಿಯ ವಕ್ಫ್ ಹೋರಾಟಕ್ಕೆ R Ashok ಅವರು ಎಂಟ್ರಿ ಆಗಿರೋದು.
ಕಾರ್ತಿಕ್.
ವಿಪಕ್ಷ ನಾಯಕ R Ashok ಅವರು ಎಂಟ್ರಿ ಕೊಟ್ಟಿದ್ದಾರೆ. ಅದರ ದೃಶ್ಯವನ್ನು ನೀವು ಗಮನಿಸ್ತಾ ಇದ್ದೀರಾ. ಅವರಿಗೆ ಬಿಜೆಪಿಯ ಒಂದಷ್ಟು ಕಾರ್ಯಕರ್ತರು ಸಾಥ್ ನೀಡಿದ್ದಾರೆ, ಸ್ವಾಗತ ಕೂಡ ಮಾಡಿಕೊಂಡಿದ್ದಾರೆ. ಸೊ ಇವತ್ತು ಮೈಸೂರಿನಲ್ಲಿ ಒಂದಷ್ಟು ಕುಂದುಕೊರತೆ ಅಂದ್ರೆ ಈ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕರಿಗೆ ನೋಟಿಸ್ ಬಂದಿದೆ. ಆ ನೋಟಿಸಲ್ಲಿ ಏನಿದೆ, ಯಾವಾಗ ನೋಟಿಸ್ ಬಂತು, ಈ ನೋಟಿಸಿಗೆ ನೀವು ಏನು ಉತ್ತರ ಕೊಟ್ರಿ, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಾರೆ. ಜೊತೆಗೆ ನಿಮ್ಮ ಜೊತೆಗೆ ನಾವಿದ್ದೀವಿ, ನಾವು ಹೋರಾಟವನ್ನು ಮಾಡ್ತೀವಿ ಅಂತ ಒಂದು ಧೈರ್ಯ ತುಂಬೋ ಕೆಲಸನೂ ಕೂಡ ಮಾಡ್ತಾರೆ. ಇದಾದ ಮೇಲೆ ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ಹಂಚ್ಕೊಳ್ತಾರೆ. ಎಷ್ಟು ಜನಕ್ಕೆ ನೋಟಿಸ್ ಬಂದಿದೆ, ಏನೇನು ಆಗಿದೆ, ಸಿಚುವೇಶನ್ಸ್ ಏನಿದೆ, ಇವ್ರ ಮುಂದಿನ ನಡೆಗೇನು, ಏನು ಹೋರಾಟ ಮಾಡ್ತಾರೆ, ಇದೆಲ್ಲದ್ರ ಬಗ್ಗೆ ಕೂಡ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ಹಂಚಿಕೊಳ್ಳುವಂಥ ಸಾಧ್ಯತೆ ಇದೆ.
Shiva camera Karthik.
Karthik Karthik.
Karthik.